ಬೆಂಗಳೂರಿನ ಟ್ರಸ್ಟ್ವೆಲ್ ಆಸ್ಪತ್ರೆಯಲ್ಲಿ ಕಾರ್ಡಿಯಾಲಜಿ ಕ್ಯಾಥ್‌ಲ್ಯಾಬ್‌ನ ಉದ್ಘಾಟನೆ ಸಮಾರಂಭ. ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾದ ಮಾಜಿ ನಿರ್ದೇಶಕ ಶ್ರೀ ಜಯದೇವ್ ಹೃದಯ ರಕ್ತನಾಳದ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ, ಹಿರಿಯ ಹೃದ್ರೋಗ ತಜ್ಞ ಮತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಮೊದಲಿಗೆ ಆಸ್ಪತ್ರೆಯ ಆವರಣದಲ್ಲಿ ವಿನಾಯಕನಿಗೆ ಪೂಜೆ ಸಲ್ಲಿಸಿ, ನಂತರ ಟೇಪ್ ಕತ್ತರಿಸುವ ಮೂಲಕ ಕಾರ್ಡಿಯಾಲಜಿ ಕ್ಯಾಥ್‌ಲ್ಯಾಬ್‌ನ ಉದ್ಘಾಟನೆ ಮಾಡಿದರು. ನಂತರ ಸಭೆಯ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಟ್ರಸ್ಟ್ವೆಲ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮಧುಸೂದನ್ ರವರು, ಡಾಕ್ಟರ್ ಜೈ ಬಾಬು K, doctor G Chandrashekhar, doctor Nitin Prakash, doctor Amit Kumar M ಓಸ್ಟಾಲ್, doctor Rajendra Prasad ರವರು ಹಾಗೂ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಹಾಗೂ ಡಾಕ್ಟರ್ ಮಧುಸೂದನ್ ರವರು ನಮ್ಮ ವಾಹಿನಿಯ ಮುಖಾಂತರ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ನೀಡಿದರು.
ಇವತ್ತು ಟ್ರಸ್ಟ್ವೆಲ್ ಆಸ್ಪತ್ರೆಯಲ್ಲಿ ಹೊಸ ಕಾರ್ಡಿಯಾಕ್ ಕ್ಯಾಥ್‌ಲ್ಯಾಬ್ನ ನಾವು ಉದ್ಘಾಟನೆ ಮಾಡಿದ್ದೇವೆ. ಇವತ್ತು ಟ್ರಸ್ಟ್ವೆಲ್ ಆಸ್ಪತ್ರೆ ಸುಮಾರು 200 ಹಾಸಿಗೆ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಒಂದು ವಿಶ್ವ ದರ್ಜೆಯ ಆಸ್ಪತ್ರೆ ಆಗಿದೆ ಇವತ್ತು. ಯಾಕೆಂದರೆ ಇವತ್ತು ಹೃದಯಾಘಾತ ಮತ್ತು ಬ್ರೈನ್ ಸ್ಟ್ರೋಕ್ ಅಂತ ಏನು ಹೇಳ್ತೀವಿ, ಇದು ಸರ್ವೇ ಸಾಮಾನ್ಯ. ಸೊ ಅದರಿಂದ ಇದನ್ನು ಇವತ್ತು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬಲ್ಲಿ ಈ ಎಕ್ವಿಪ್ಮೆಂಟ್ ಮೂಲಕ ನಾವು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಏನಿರುತ್ತೆ, ಅದನ್ನು ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮೂಲಕ ನಾವು ಅದನ್ನು ವಾಸಿ ಮಾಡ್ಬೋದು. ಅದೇ ರೀತಿ ಮೆದುಳಲ್ಲೂ ಕೂಡ, ಮೆದುಳಿನ ರಕ್ತನಾಳಗಳಲ್ಲಿ ಪಾರ್ಶ್ವವಾಯು ಅಂತ ಏನು ಹೇಳ್ತೇವೆ, ಅದರಲ್ಲಿ ಬ್ಲಡ್ ಕ್ಲಾಟ್ ಆಗಿದರೆ ಅದನ್ನು ತೆಗೆಯುವಂಥದ್ದು, ಅದನ್ನು ಅಲ್ಲೂ ಕೂಡ ಸ್ಟೆಂಟ್ ಮಾಡತಕ್ಕಂಥ ಒಂದು ಇದು ಹೊಸ ಉಪಕರಣ ಆಗಿದೆ. ಸೊ ಅದರಿಂದ ನಂತರ ಕಾಲಿನ ರಕ್ತನಾಳಗಳು ಎಲ್ಲ ಕಡೆ ಇದೆ. ಕಾಲಲ್ಲಿ ರಕ್ತನಾಳಗಳಿದೆ, ಹೃದಯದಲ್ಲಿ ರಕ್ತನಾಳಗಳಿದೆ, ಮೆದುಳಲ್ಲಿ ರಕ್ತನಾಳಗಳಿದೆ. ಎಲ್ಲೇ ಯಾವುದೇ ರಕ್ತನಾಳಗಳು ಬ್ಲಾಕೇಜ್ ಆದರೂ ಕೂಡ ಈ ಕ್ಯಾತ್ ಲ್ಯಾಬ್ ಮೂಲಕ ನಾವು ಅದನ್ನು ಚಿಕಿತ್ಸೆಯನ್ನು ಕೊಡ್ಬೋದಾಗುತ್ತೆ. ಸೊ ಹೀಗಾಗಿ ಇವತ್ತು ಇದು ಒಂದು ಉತ್ತಮವಾದಂಥ ಉಪಕರಣವನ್ನು ಇವತ್ತು ನಾವೆಲ್ಲ ಸೇರಿ ಲಾಂಚ್ ಮಾಡಿದ್ದೇವೆ. ಸೊ ಟ್ರಸ್ಟ್ವೆಲ್ ಆಸ್ಪತ್ರೆ ಕೂಡ ಎಲ್ಲ ಸ್ಪೆಷಾಲಿಟಿ ಕೂಡ ಇದೆ. ಇದು ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಗುಣಮಟ್ಟದ ಚಿಕಿತ್ಸೆಯನ್ನು ಒಂದು ಕೈಗೆಟುಕುವ ದರದಲ್ಲಿ ಕೆಲ ರೋಗಿಗಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದರ ಮುಖ್ಯಸ್ಥರಾದಂಥ ಡಾಕ್ಟರ್ ಮಧುಸೂದನ್ ಅವರು ಮತ್ತು ಇತರ ಹಿರಿಯ ತಜ್ಞರಾದಂಥ ಡಾಕ್ಟರ್ ದೀಪಕ್ ಅವರು ಮತ್ತು ಚಂದ್ರಶೇಖರ್ ಅವರು, ಡಾಕ್ಟ್ರು ಮತ್ತು ಒಳ್ಳೆಯ ತಂಡ ಇದೆ ಇಲ್ಲಿ. ಅದರಿಂದ ಯಾಕೆಂದರೆ ಇವತ್ತು 60%ರಷ್ಟು ಕಾಯಿಲೆಗಳು 50 ವರ್ಷಕ್ಕಿಂತ ಚಿಕ್ಕವರಲ್ಲೇ ಬರ್ತಾ ಇದೆ. ಹೃದಯಾಘಾತ ಆಗ್ಬೋದು ಅಥವಾ ಪಾರ್ಶ್ವವಾಯು ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು ಅಥವಾ ಸಕ್ಕರೆ ಕಾಯಿಲೆ ಆಗ್ಬೋದು. ಅದರಿಂದ ಇದು ನಮ್ಮ ಜೀವನ ಶೈಲಿ ಕೂಡ ಬದಲಾವಣೆ ಆಗಬೇಕಾಗುತ್ತೆ. ಯಾಕೆಂದರೆ ಕಾಯಿಲೆ ಬಂದ ಮೇಲೆ ಚಿಕಿತ್ಸೆ ತಗೊಳ್ಳೋದು ಬೇರೆ, ಕಾಯಿಲೆ ಬರದಾಗೆ ಜನ ಮುತುವರ್ಜಿ ವಹಿಸಬೇಕಾಗುತ್ತೆ.
ಇದು ಹೊಸ ಕ್ಯಾತ್ ಲ್ಯಾಬನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಇದು ಒಂದು ವಿಶೇಷ ಏನಂದರೆ, ಈ ಕ್ಯಾತ್ ಲ್ಯಾಬಲ್ಲಿ CT scan ಅನ್ನೋದು ಅದರಲ್ಲೇ ಬಿಲ್ಟ್ ಇನ್ ಇದೆ. ಸೊ ಅವಾಗ ಏನಾಗುತ್ತೆ, ನಾರ್ಮಲಿ ಪೇಷಂಟು ಒಂದು ಸತಿ ಸ್ಟ್ರೋಕ್ ಆ ಥರ ಏನಾದರೂ ಆದರೆ ಅವರು ಬೇರೆ ಕಡೆ ಹೋಗಿ CT scan ಮಾಡಿಕೊಂಡು ಆಮೇಲಿಂದ ಹಾಸ್ಪಿಟ್ಲಿಗೆ ಬರೋ ಬದಲು ಡೈರೆಕ್ಟಾಗಿ ನಾವು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಂದ ನಾವು CT scan ಇದು ಕ್ಯಾತ್ ಲ್ಯಾಬ್ಗೆ ಡೈರೆಕ್ಟಾಗಿ ಶಿಫ್ಟ್ ಮಾಡಿದ್ರೆ ನಾವು ಅಲ್ಲೇ ಇಮ್ಮಿಡಿಯೇಟಾಗಿ ಅಲ್ಲಿ ಸ್ಟ್ರೋಕ್ ಆಗಿದೆಯಾ, ಬ್ಲೀಡ್ ಆಗಿದೆಯಾ ಏನು ಅನ್ನೋದನ್ನು ನೋಡಿ ಇಮ್ಮಿಡಿಯೇಟಾಗಿ ಅದಕ್ಕೆ ಆ್ಯಂಜಿಯೋಪ್ಲಾಸ್ಟಿ ಮಾಡಬೇಕಾ ಅಥವಾ ಇದು ಕ್ಲಾಟ್ ರಿಟ್ರೀವಲ್ ಮಾಡಬೇಕಾ, ಏನು ಮಾಡ್ಬೋದು ಅನ್ನೋದನ್ನು ಇಮಿಡಿಯೇಟಾಗಿ ಮಾಡ್ಬೋದು. ಸೊ ಟೈಮು ತುಂಬ ಸೇವ್ ಆಗುತ್ತೆ. Time is equivalent to brain. So every minute, every second saved is that much saved as far as the brain is concerned. So stroke, effect of stroke, ಆ ಸ್ಟ್ರೋಕ್ ಆಗಿರೋ ಪೇಷಂಟ್ಸನ್ನು ನೋಡ್ಕೊಳ್ಳೋದಕ್ಕೆ ಅವರ ಮನೆಯವರು ಮತ್ತು the burden on the society, everything is reduced. So ಈ ಥರ ಹೊಸ ಟೆಕ್ನಾಲಜೀಸು ನಾವು ಉಪಯೋಗಿಸ್ಕೊಂಡು ಅದಕ್ಕೆ ಕರೆಕ್ಟಾಗಿ ಇದು ಪೇಷಂಟ್ಸ್ಗೆ ಯೂಸ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ.